ಬೆಂಗಳೂರಿನಲ್ಲಿ ಡೇವಿಡ್ ಗುಟ್ಟಾ ಅವರ ಒಂದು ಕಾರ್ಯಕ್ರಮ ಪೋಸ್ಟ್ಪೋನ್ ಆದ ನಂತರ ನಡೆದಂತಹ ಬೆಳವಣಿಗೆಗಳು, ಬೆಂಗಳೂರಿನ ಪೊಲೀಸರಿಗೆ ಈ ಕಾನ್ಸರ್ಟ್ಗೆ ಸೆಕ್ಯೂರಿಟಿ ಕೊಡ್ಲಿಕ್ಕೆ ಸಾಧ್ಯ ಆಗಲಿಲ್ಲ, ಹಾಗಾಗಿ ಪೋಸ್ಟ್ಪೋನ್ ಆಯಿತು. ಬೆಂಗಳೂರಿನ ಮೊನ್ನೆ ನಡೆದಂಥ ಇನ್ಸಿಡೆಂಟಿಂದ ಪೊಲೀಸರು ಹೆದರಿದ್ದಾರೆ. ಬೆಂಗಳೂರು not safe ಅನ್ನುವಂಥ ಒಂದು ಮಾತು ಪದೇ ಪದೇ ಎಲ್ಲ ಕಾರಣಗಳಿಂದ ಲಿಂಕ್ ಆಗ್ತಿದೆ ಅನ್ನುವಂಥದ್ದು. ಆದರೆ ಇನ್ನೊಂದು ಕಡೆ ಇಂತಹ ಕಾರ್ಯಕ್ರಮಗಳು ಬೇಡ ಅನ್ನುವಂತಹ ಒಂದು ವರ್ಗ ಹೇಳಿದ್ರೆ ಬೇಕು ಅಂತ ಮತ್ತೊಂದು ವರ್ಗ ಹೇಳುತ್ತೆ. ಅಂದರೆ ಅಲ್ಲಿ ಒಂದು ಸಂಸ್ಕೃತಿಯ ವಿನಿಮಯ ಆಗುತ್ತೆ ಅಂತ ಕಣ್ಣಾರೆ ಕಂಡಂತಹ ನಾಗರಾಜ್ ಇದ್ದಾರೆ. ಈ ಥರದ ಕಾರ್ಯಕ್ರಮಗಳಲ್ಲಿ ನಿಜಕ್ಕೂ ಸಂಸ್ಕೃತಿಯ ವಿನಿಮಯ ಆಗತ್ತಾ? ಅಫ್ಕೋರ್ಸ್ ದಿಲೀಪ್ ಹೇಳಿದಾಗೆ ಇದು ಒಂದು ಮಾದರಿಯ ಸಂಗೀತ, ಶಾಸ್ತ್ರೀಯ ಸಂಗೀತ ಎಷ್ಟು ಘನತೆ ಗೌರವವನ್ನು ಹೊಂದಿದೆ, ವೆಸ್ಟರ್ನ್ ಮ್ಯೂಸಿಕ್ ಕೂಡ ಅಷ್ಟೇ ಘನತೆ ಗೌರವವನ್ನು ಹೊಂದಿದೆ. ಆದರೆ ಭಾರತೀಯರು ವೆಸ್ಟರ್ನ್ ಮ್ಯೂಸಿಕ್ ಅನ್ನು ಹೇಗೆ ಸ್ವೀಕರಿಸಿದ್ದಾರೆ, ಇಂತಹ ಮ್ಯೂಸಿಕ್ ಪಾರ್ಟಿಗಳಲ್ಲಿ ಇವರ ಸ್ಥಿತಿ ಹೇಗಿರುತ್ತೆ ಅಂತ
ನೋಡಿ, ಮ್ಯೂಸಿಕಲ್ಲಿ ಡಿಫ್ರೆನ್ಸಿಯೇಷನ್ ನಾವು ಮಾಡ್ಕೊಂಡಿದ್ದೀವಿ. Otherwise music is a music,
hmm
like food. Food of somebody may not be a food of another person, but in total it's a food for himself for survival.
Hmm hmm
ಹಾಗೆ ಮ್ಯೂಸಿಕ್ ಕೂಡ ಒಂದು ಭಾಗ, ಲೈಫಿನ ಒಂದು ಭಾಗ. ಇನ್ನು ವೆಸ್ಟರ್ನ್ ಕಂಟ್ರೀಸ್ಗೆ ಹೋದರೆ ಅವ್ರದ್ದೇ ಆದಂಥ ಒಂದು ಕ್ಲಾಸಿಕಲ್ ಮ್ಯೂಸಿಕ್ ಇದೆ, ನೀವು ಹೇಳಿದಾಗೆ ರಾಕ್ ಇದೆ, ಇನ್ನೊಂದು ಮತ್ತೊಂದು ಎಲ್ಲ ಇದೆ.
ಹ್ಮ್
ನಾನು ಕೂಡ ಈಚೆಗೆ ನ್ಯೂ ಇಯರ್ ಮುಗಿಸ್ಕೊಂಡು ನಾನು ನಿನ್ನೆ ತಾನೇ ಆಸ್ಟ್ರೇಲಿಯಾದಿಂದ ಬಂದಿದ್ದೀನಿ.
ಹ್ಮ್
ನನಗೆ ಗೊತ್ತು, ಸಿಡ್ನಿಯಲ್ಲಿ I stayed at I heart of the city ಸಿಡ್ನಿಯಲ್ಲಿ ನಾನು ನೋಡಿದ್ದೀನಿ.
S, ಇಲ್ಲಿ ಪ್ರಶ್ನೆ ಇದೆ ಸರ್, ಅಂದ್ರೆ ವೆಸ್ಟರ್ನ್ ಅವರು ಸ್ವೀಕರಿಸಿದಾಗೆ ನಮ್ಮವರು ಸ್ವೀಕಾರ.
ಅಲ್ಲಿ ಕೂಡ ನಮ್ಮವರು ನಮ್ಮ ಕನ್ನಡ ಆರ್ಟಿಸ್ಟನ್ನು ಕರೆಸಿ ನಮ್ಮ ಫಂಕ್ಷನ್ಸನ್ನು ಕೂಡ ಮಾಡ್ತಾರೆ.
ಹ್ಮ್
ನಮ್ಮ ಕನ್ನಡ ಸಂಘಗಳು ಕೂಡ ಇದ್ದಾವೆ.
ಹ್ಮ್ ಹ್ಮ್ ಹ್ಮ್
ಹಾಗಾದರೆ ಅವರು ಪ್ರೊಟೆಸ್ಟ್ ಮಾಡ್ಬೋದಲ್ಲ? ಇಲ್ಲ. ಆದ್ದರಿಂದ ಈ culture should act on its own, on the priority. Whatever the person he enjoys, that is his individual freedom.
ಹೌದು. ಹ್ಮ್
ಆದರೆ ಬೆಂಗಳೂರು ನಗರದಂಥ ನಗರದಲ್ಲಿ ಇಂಥ ಈವೆಂಟ್ಸ್ ಬೇಕಾ ಬೇಡ ಅನ್ನೋ ಪ್ರಶ್ನೆ ಬಂದಾಗ ನಾನು ಹೇಳ್ತೀನಿ, ಆ ಕಾಲ ಹೋಯಿತು.
ಹ್ಮ್
ನಾವು as all agree that it's a cosmopolitan city.
Hmm
Bengaluru ಅಂದರೆ ಒಂದು ಕಾಲದಲ್ಲಿ ಏನು ಕೇರಳದಲ್ಲಿ ಇದೆಯಾ ಅಂತ ಕೇಳ್ತಿದ್ರು.
ಹ್ಮ್
ಇವತ್ತು even you go to New York or Washington DC or anywhere in the world, ಅಲ್ಲಿ ಹೇಳ್ತಾರೆ ಬೆಂಗಳೂರು, oh you are from Bangalore ಅಂತ ಹೇಳ್ತಾರೆ.
hmm hmm ಅಫ್ಕೋರ್ಸ್ ಇಲ್ಲ ಅಂತ ನಾನು ಹೇಳೋದಿಲ್ಲ.
ಆದ್ದರಿಂದ Bengaluru is not only the capital of Karnataka, it is not only the IT hub of India, it is an IT hub of the world.
hmm hmm ಆದರೆ ಈ ಜಾಗತೀಕರಣದ ಹೊತ್ತಲ್ಲಿ ಇಂಥ ಈವೆಂಟ್ಗಳಲ್ಲಿ ಆತಂಕಕಾರಿಯಾದ ಬೆಳವಣಿಗೆ ಇದೆ.
ಆದ್ದರಿಂದ ಇಲ್ಲ ನೋಡಿ, ಸಿ ಆಲ್ these things
ರಾತ್ರಿ 2 ಗಂಟೆ ತನಕ, 4 ಗಂಟೆ ತನಕ ಇವರು ಕುಡಿದು ತೂರಾಡ್ತಿರ್ತಾರೆ.
ನೋಡಿ, ಆತಂಕಕಾರಿ ಅದಕ್ಕೆ ನಾನು ಹೇಳಿದ್ದು, ಅದಕ್ಕೆ ಕಾಂಚನ್ ನಾನು ಹೇಳಿದ್ದು, these things has to be organised because they are all the public events.
ಈ ಈ ಈ ವಿಚಾರಗಳಿಂದ ಬೆಂಗಳೂರಿನ ಬೆಲೆ ಹೆಚ್ಚಬೇಕಾ? Hmm
Public events ಅಂದರೆ ಪಬ್ಲಿಕ್ ಅಮ್ಯೂಸ್ಮೆಂಟ್ ಆ್ಯಕ್ಟಲ್ಲಿ ಬರ್ತದೆ.
ಹ್ಮ್
ಬಂದಾಗ other faculties has to be involved, like security.
hmm Hmm Hmm
Security is the priority. ಅದು DJ ಹೇಳ್ದಾಗೆ 3 ಲೇಯರು, 4 ಲೇಯರು, 5 ಲೇಯರು ಬೇಕಾಗುತ್ತೆ ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ಹೆಬ್ಬಾಳದವರೆಗೂ ಬರ್ಬೋದು ಅದು. ಈಗ ಹೆಬ್ಬಾಳದವ್ರಿಗೆ ಬಂದರೆ ನೀವು ಬೆಂಗಳೂರು ಸಿಟಿ ಟ್ರಾಫಿಕ್ಕು ಕೂಡ ಇನ್ವಾಲ್ವ್ ಆಗುತ್ತೆ. ಯಲಹಂಕ ಎಲ್ಲ ಬಾರ್ಡರ್ ಟು ರಾಜಾನುಕುಂಟೆ.
ಹೌದು, ಆಲ್ಮೋಸ್ಟ್ ಅಲ್ಲಿ ನಡೆಯುವಂತೆ ಇವೆಂಟ್ಗಳಲ್ಲಿ ಹೆಬ್ಬಾಳ ತನಕ ಟ್ರಾಫಿಕ್ ಜಾಮ್ ಆಗುತ್ತೆ.
ಸೊ ಇದು ಬೆಂಗಳೂರು ಅದಕ್ಕೆ there are so many people are involved, so many district police ಮತ್ತು ಸಿಟಿ ಪೊಲೀಸ್ ಎಲ್ಲ. ನೀವು ಹೇಳ್ತಿದ್ರೆ ಈಗ ಬೆಂಗಳೂರು ನಗರ ಪೊಲೀಸ್ ಅಂತ, ಪಾಪ ಬೆಂಗಳೂರು ನಗರ ಪೊಲೀಸ್ ರೋಲೇ ಇಲ್ಲ ಅಲ್ಲಿ. Because it is happening in ಗ್ರಾಮಾಂತರ ಪೊಲೀಸ್.
ಗ್ರಾಮಾಂತರ ಪೊಲೀಸ್ ಠಾಣೆ, ಗ್ರಾಮಾಂತರ ಪೊಲೀಸ್ ಠಾಣೆ ವ್ಯಾಪ್ತಿಗೆ ಬರುತ್ತೆ. ಓಕೆ.
ಗ್ರಾಮಾಂತರ ಪೊಲೀಸ್ ಅಂದರೆ ಒಂದು ಡಿಸ್ಟ್ರಿಕ್ಟ್ SPಗೆ ಒಂದು 1200 ಮ್ಯಾಕ್ಸಿಮಮ್ ಅಂದರೆ 1500 ವರ್ಕಿಂಗ್ ಪೊಲೀಸ್ ಮನ್ ಸಿಗ್ತಾರೆ.
ಹ್ಮ್ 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 ಹ್ಮ್
Right from constable to officers.
ಹ್ಮ್
1500 ಬೇರೆ ಬೇರೆ ಅಸೈನ್ಮೆಂಟ್ಸ್ ಇರ್ತದೆ, ಅವ್ರದ್ದೇ ಆದಂಥ ಪ್ರಯಾರಿಟೀಸ್, ಎಮರ್ಜೆನ್ಸಿ ಜಾಬ್ಸ್ ಇರ್ತದೆ.
ಹ್ಮ್
ಅದನ್ನೆಲ್ಲ ಬಿಟ್ಟರೆ ನಮ್ಗೆ 300-400 ಸಿಗ್ಬೋದೇನೋ.
ಹ್ಮ್
ಹಾಗಾದರೆ where should mobilise all these extra forces ಎಲ್ಲ? It needs some time.
ಹ್ಮ್
ಅಲ್ಲಿ ರೆಡಿಮೇಡ್ ನಾವೇನು, we are not going to fast food joint and ಏನೋ picking up some food and going.
S S Hmm
It's not like that. It has to be done well in advance. ಆ ಒಂದು ವಾರ ಮುಂಚಿತವಾಗಿ ವ್ಯವಸ್ಥಿತವಾಗಿ ನಡೆಸಬೇಕು.
ವ್ಯವಸ್ಥಿತವಾಗಿ ನಡೆಸಬೇಕು ಅನ್ನುವಂಥದ್ದು. ರಾಜ್ಶ್ರೀ.
Entire protocol has to be followed out scrupulously in order to ensure.
hmm hmm
ನೀವು ಹೇಳಿದ್ರಲ್ಲ, ಹೆಣ್ಮಕ್ಳೇ ಬರ್ಬೋದು, ವಯಸ್ಸಾದವರೇ ಬರ್ಬೋದು, ಕನ್ನಡದವರೇ ಬರ್ಬೋದು, ಕನ್ನಡ ನೀವು ಹೇಳಿದ್ರೆ ಕನ್ನಡದವರೇ ಬರ್ಬೋದು, ಕನ್ನಡೇತರರು ಬರ್ಬೋದು.
ಹ್ಮ್ ಅದಕ್ಕೆ ಬೇಕಾದಂಥ ವ್ಯವಸ್ಥೆಯನ್ನ ಮಾಡ್ಕೋಬೇಕು ಅಂತ. ಆದರೆ ಹೌದು,
ಆದ್ದರಿಂದ ಎಲ್ಲರ ಒಂದು security is the concern of the police. ಅವರು ಕನ್ನಡದವರು ನಾನು ಡಿಸ್ಕ್ರಿಮಿನೇಟ್ ಮಾಡೋಕ್ಕಾಗಲ್ಲ.
ಆದರೆ ರಾಜ್ಶ್ರೀ, ಇವತ್ತು ಈ ಥರದ ಕಾನ್ಸರ್ಟ್ಗಳನ್ನ ಬೆಂಗಳೂರಿನ ಇವತ್ತಿನ ಯೂತ್ ಯಾವ ಥರ ಅರ್ಥ ಮಾಡ್ಕೊಂಡಿದ್ದಾರೆ ಅಂತ, ಈ ಥರ ದಿಲೀಪ್ ಹೇಳಿದಾಗೆ ಅಫ್ಕೋರ್ಸ್ ಒಂದು ಸಂಸ್ಕೃತಿಯ ವಿನಿಮಯ ಎಲ್ಲವೂ ಸರಿ, ಆದರೆ ಈ ಥರ ಈವೆಂಟ್ ಹೋಗೋ ಮನಸ್ಥಿತಿನೇ ಚೇಂಜ್ ಆಗುತ್ತೆ ಅಂತ ನಾವು ಸುವರ್ಣ ನ್ಯೂಸಿಂದನೇ ಒಂದು ಸ್ಟಿಂಗ್ ಮಾಡಿದ್ವಿ. ಇದೇ ಸೂಪರ್ನೋವಾ ಸಮೀಪ ನಡೆದಂಥ ಒಂದು ಪಾರ್ಟಿಯಲ್ಲಿ, ಒಂದು DJಯಲ್ಲಿ ಮುಗಿಸ್ಕೊಂಡು ನಂತರ ತೂರಾಡ್ಕೊಂಡು ಇಡೀ ಬಂದವರಲ್ಲಿ 70% ಜನ ತೂರಾಡ್ಕೊಂಡೇ ಹೊರಗೆ ಬಂದರು. ಈ ಮ್ಯೂಸಿಕ್ಕನ್ನು ಸ್ವೀಕರಿಸಿದ ರೀತಿಯೇ ತಪ್ಪ ಇವತ್ತಿನ ಯುವ ಜನತೆ?
ಮ್ಯೂಸಿಕ್ನ ಸ್ವೀಕರಿಸಕ್ಕೆ ಈಗ ತೂರಾಡ್ಕೊಂಡು ಹಾಗಾದ್ರೆ ನಾವು ಆಲ್ಕೋಹಾಲ್ ಬ್ಯಾನ್ ಮಾಡಬೇಕು.
ಅಂದ್ರೆ ನಾವು ಸ್ವಲ್ಪ ಓವರ್ ಎಕ್ಸೈಟ್ ಆಗ್ಬಿಟ್ವಾ ಈ ಥರದ ಇದಕ್ಕೆ?
ಇಲ್ಲ, ತೂರಾಡೋದು ಅಂದ್ರೆ ಹಾಗಾದ್ರೆ ನಾವು ಆಲ್ಕೋಹಾಲ್ ಬ್ಯಾನ್ ಮಾಡಬೇಕು.
ಹ್ಮ್
ಸೊ ಆಲ್ಕೋಹಾಲ್ ಇದೆ, I mean ಇವಾಗ ಇಂಥ ಒಂದು ಪಾರ್ಟಿಯಿಂದ ತೂರಾಡ್ಕೊಬಂದು
hmm ಅಂದ್ರೆ ನಾವು ಒಪ್ಕೊಳ್ಬೇಕಾಗತ್ತಾ? ಸಿ, ಪ್ರವೀಣ್ ಶೆಟ್ಟರು ವ್ಯಕ್ತಪಡಿಸಿದ ಆತಂಕದಲ್ಲಿ ವಿಚಾರ ಇರುವಂಥದ್ದೇ. ಅಲ್ಲಿ ಕೇವಲ ಅವರು ಕುಡಿದು ಅಷ್ಟೇ ತೂರ ಎಲ್ಲ ಎಲ್ಲ ಹುಡುಗರಿರ್ತಾರೆ, ಹುಡುಗಿರು ಇರ್ತಾರೆ. ಮೊನ್ನೆ ಆಗಿದ್ದು ಕೂಡ ಅದೇ ಒಂದು ಮಾಸ್ ಮೆಂಟಾಲಿಟಿ ಏನಿದೆಯಲ್ಲ, ಅಷ್ಟೊತ್ತಿಗೆ ಏನೋ ನಡಿಬಹುದು ಅನ್ನುವಂಥದ್ದು. ಮೊನ್ನೆ ಕೂಡ ಅದೇ ಅರ್ಥದಲ್ಲೇ ಆಗಿರುವಂಥದ್ದು. ಅಲ್ಲಿ ಕುಡಿದ್ರೋ ಕುಡ್ದಿಲ್ಲೋ ಅದೊಂದು ಬೇರೆ, ಕುಡಿದವ್ರು ಇನ್ನೊಂದೇನೋ ಮಾಡ್ತಾರೆ. ಈ ಥರದ ಬೆಳವಣಿಗೆಗಳು ಇಂಥ ಈವೆಂಟ್ಗಳು ಜಾಸ್ತಿ, ಇಂಥ ಈವೆಂಟ್ಗಳಿಂದ ಜಾಸ್ತಿ ಆಗ್ತಿದೆ. ಏನು ಮಾಡಬಹುದು ಅಂತ?
ಈಗ ಅಂದರೆ ಶಾರ್ಟ್ ಕ್ಲೋತ್ಸ್ ಹಾಕಿದ್ರೆ ಯುನೋ ವ್ಯಭಿಚಾರ ಅವ್ರು ಯುನೋ ಅಬ್ಯೂಸ್ ಜಾಸ್ತಿ ಆಗುತ್ತೆ. ಅಥವಾ ಬುರ್ಖ ಹಾಕಿದ್ರು ಅದೇ, ಸಲ್ವಾರ್ ಕಮೀಸ್ ಹಾಕಿದ್ರು ಅದೇ.
ಹ್ಮ್ ಹ್ಮ್ ಅಲ್ಲ, ನಾನು ಡ್ರೆಸ್ ಕೋಡ್ ಬಗ್ಗೆ ನಾನು ಮಾತಾಡ್ತಾ ಇಲ್ಲ.
ಸೊ ನಮ್ದು ಇವಾಗ ನಾವು ಅಲ್ಲಲ್ಲ, ಇವಾಗ ನಾವು ಇದನ್ನ ಡೀಲ್ ಮಾಡಬೇಕು ಅಂತಂದರೆ ಏನು ಮಾಡ್ಬೋದು? ಸೆಕ್ಯೂರಿಟಿ ಜಾಸ್ತಿ ಮಾಡ್ಬೋದು.
ಹ್ಮ್ ಹ್ಮ್
I think we should bring in change in the mentality of people.
ಹ್ಮ್
ಅಲ್ಲಿಂದ ಸ್ಟೆಮ್ ಆಗೋದು ಇದು.
ಹ್ಮ್
ಫಸ್ಟ್ ನಾವು we have to work towards a peaceful mental being.
hmm ಹ್ಮ್
ಇಲ್ಲ ಅಂತಂದರೆ ಎಲ್ಲ ಕಡೆ ಇದು ಇವಾಗ ಇದನ್ನ ಕಂಟ್ರೋಲ್ ಅಂತ ಮಾಡೋಕ್ಕೆ you have to definitely, and women ನೀವು ವೆಲ್ ಎಕ್ವಿಪ್ಡ್ ಆಗಿರಿ to
ಹ್ಮ್ ಹ್ಮ್ S S ಎಸ್ ತ್ರಿಷಾ, ಹೇಳಿದ ಹಾಗೆ ಈ ಥರದ ಈವೆಂಟ್ಗಳಲ್ಲಿ ಈಗ ಸೆಕ್ಯೂರಿಟಿ ಎಷ್ಟು ಜನಕ್ಕೆ ಸೆಕ್ಯೂರಿಟಿ ಕೊಡೋಕ್ಕಾಗತ್ತೆ?
yeah, you ವಾರಿಯರ್ಸ್. ಈಗ
ಒಬ್ರ ಹಿಂದೆ ಒಬ್ರಿಗೆ ಕೊಡ್ಲಿಕ್ಕೆ ಸಾಧ್ಯವಾ ಅನ್ನೋದು. ಯಾಕಂದರೆ ಅಲ್ಲಿ ಒಂದು ಮಾಸ್ ಸೈಕಾಲಜಿ ಇರುತ್ತೆ, ಅದರ ಜೊತೆಗೆ ಆಲ್ಕೋಹಾಲ್ ನಿಮ್ಮ ಅಭಿಪ್ರಾಯದಂತೆ ಅದನ್ನು ಗಂಭೀರವಾಗಿ ಪರಿಗಣಿಸುವಂಥ ಅಗತ್ಯ ಇಲ್ಲ, ಅದೊಂದು ಭಾಗ. ಹಾಗಿದ್ರೆ ಆಲ್ಕೋಹಾಲ್ನೇ ಬ್ಯಾನ್ ಮಾಡಿ ಅನ್ನುವಂಥ ಒಂದು ವಿಚಾರ. ಅವಕಾಶ ಕೊಡಬೇಕಾ? ಇಂಥದ್ದು ಕೊಟ್ಟರೆ ಹೇಗೆ ಸಾಧ್ಯ? ಈಗ ಸೇಫ್ ಹೇಗೆ ಸುರಕ್ಷಿತವಾಗಿ ಬರ್ಲಿಕ್ಕೆ ಸಾಧ್ಯ? ಈಗ ಅಫ್ಕೋರ್ಸ್ ನಿಮ್ಗೆ ಒಂದು ಒಳ್ಳೆ ಮೆಂಟಾಲಿಟಿ ಇದೆ ಖರೆ, ಬಂದವರಿಗೆ ಎಲ್ರಿಗೂ ಅದೇ ಥರದ ಮೆಂಟಾಲಿಟಿ ಇರಬೇಕು. ಕುಡ್ದಾಗ ಒಂಥರ ಇರ್ತಾನೆ, ಕುಡಿದಿದ್ದಾಗ ಒಂಥರ ಇರ್ತಾನೆ, ಹೇಗೆ ಸಾಧ್ಯ?
ಈಗ ಎಲ್ಲ ಸೆಕ್ಯೂರಿಟಿ ಕೊಟ್ಟ ತಕ್ಷಣ ಎಲ್ಲ ತಡೆ ಮಾಡ್ಬೋದು ಅಂತ ನಾನು ಒಪ್ಕೊಳ್ಳಲ್ಲ.
ಹ್ಮ್
ಯಾಕೆಂದರೆ ಪಾರ್ಟಿ ಅಂದಮೇಲೆ ಎಲ್ಲ ಥರ ಮೆಂಟಾಲಿಟಿ ಪೀಪಲ್ ಬರ್ತಾರೆ.
ಹ್ಮ್ ಹ್ಮ್
ಈಗ ಒಬ್ಬರು ಕುಡಿಯಲ್ಲ, ಮ್ಯೂಸಿಕ್ ಎಂಜಾಯ್ ಮಾಡ್ತಾರೆ. ಒಬ್ಬರು ಕುಡ್ಕೊಂಡು ಮ್ಯೂಸಿಕ್ ಎಂಜಾಯ್ ಮಾಡೋಕ್ಕೆ ಬರಲ್ಲ, ಕುಡಿಯೋಕ್ಕೆ ಬರ್ತಾರೆ.
ಹ್ಮ್ ಹ್ಮ್
ಆ ಥರ ಮೆಂಟಾಲಿಟಿ ಪೀಪಲ್ ಇರಬೇಕಂದ್ರೆ ನೀವು ಆಲ್ಕೋಹಾಲ್ ಬ್ಯಾನ್ ಮಾಡಿದ್ರು ಹೆಂಗಾದರೂ ಏನಾದರೂ ಬೇರೆ ಥರ ಆದರೂ ಹಾಳಾಗ್ತಾರೆ, ಹಾಳು ಹಾಗೇ ಆಗ್ತಾರೆ.
ಹ್ಮ್ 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 ಅಲ್ಲ ಸರಿ, ಈಗ ಇಲ್ಲಿ ಆಗಿದ್ದು ಕೂಡ ಮೊನ್ನೆ ಬೆಂಗಳೂರಿನಲ್ಲಿ ಅದೇ.
ಹಂಗೆ
ಈಗ ಯಾರೋ ಕುಡಿದ್ರು, ಯಾರೋ ಕುಡಿದಿದ್ದವರಿಗೆ ತೊಂದರೆ ಮಾಡಿದ್ರು, ಹೆಸರು ಬಂದಿದ್ದು ಬೆಂಗಳೂರಿಗೆ ಅಂತ. ತಪ್ಪು ಯಾರದ್ದು? ಬೆಂಗಳೂರು ಇದಕ್ಕೆ ಅವಕಾಶ ಕೊಟ್ಟಿದ್ದೇ ತಪ್ಪ, ಕುಡಿದು ಬಂದವನ್ ತಪ್ಪ, ಅಥವಾ ಇಲ್ಲ ಎಲ್ಲರೂ ಚೆನ್ನಾಗಿರ್ತಾರೆ ನಮ್ಗೆ ಸೇಫ್ಟಿ ಇದೆ ಅಂತ ಹೋಗಿದ್ದು ತಪ್ಪ?
ಈಗ
ಯಾರನ್ನ ಬ್ಲೇಮ್ ಮಾಡ್ಬೇಕಾಗಿದ್ರೆ ಇಂಥ ಈವೆಂಟ್ಗಳಲ್ಲಿ ಈ ಥರದ ಕೆಲವು ಇನ್ಸಿಡೆಂಟ್ಗಳು ನಡೆದಾಗ ಬ್ಲೇಮ್ ಮಾಡೋದು ಯಾರನ್ನ?
ಆ ಕುಡ್ದವನ್ದು 100% ಅವನು ಮೈ ಮೇಲೆ ಪ್ರಜ್ಞೆ ಇಟ್ಕೊಂಡು ಬರಬೇಕು. ಈಗ ಅವ್ನು ಪಾರ್ಟಿ ಮಾಡೋಕ್ಕೆ ಬರ್ತಾ ಇದ್ದಾನೆ ಅಂದಮೇಲೆ
ಅಲ್ಲ, ಇದನ್ನ ನಾವು ಕುಡ್ದವ್ರಿಗೆ ಹೇಳಕ್ಕಾಗತ್ತಾ? ಕುಡ್ದವನಿಗೆ ನಿಮ್ಮ ಮೈ ಮೇಲೆ ಕುಡಿದ ಮೇಲೆ ಪ್ರಜ್ಞೆ ಎಲ್ಲಿರುತ್ತೆ ಅಂತ.
ಆಬ್ವಿಯಸ್ಲಿ ಒಬ್ಬೊಬ್ರಿಗಿರಲ್ಲ, ಒಬ್ಬೊಬ್ರಿಗಿರತ್ತೆ.
ಎಸ್. ಹ್ಮ್
ಬಟ್ ನೀವು ಹೆಂಗೆ ನಿಮ್ಮ ಅಕ್ಕ ತಂಗಿಯರ್ಗೆ ಆ ಥರ ಟ್ರೀಟ್ ಮಾಡ್ತೀರಾ?
ಹ್ಮ್ ಹ್ಮ್
ಇಲ್ಲ. ಯಾಕೆ ಪಕ್ಕದ ಮನೆ ಹೆಂಗಸೋ ಅಥವಾ ಪಕ್ಕದ ಮನೆ ಹುಡುಗಿಯನ್ನ?
ಅಫ್ಕೋರ್ಸ್ ತ್ರಿಷಾ, ಈಗ ನಮಗೆ ಒಳ್ಳೆ ಮೆಂಟಾಲಿಟಿ ಇದೆ, ನಿಮಗೆ ಒಳ್ಳೆ ಮೆಂಟಾಲಿಟಿ ಇದೆ, ಸರಿ. ಬರುವವರೆಲ್ಲರೂ ಕುಡಿದ ಮೇಲೆ ಹಾಗಿರೋದಿಲ್ಲ. ಅಂಥ ಟೈಮ್ಗಳಲ್ಲಿ ಒಂದೊಂದು ಇನ್ಸಿಡೆಂಟ್ಗಳು ಆಗ್ಬಿಡುತ್ತೆ. ಆಗ ನೀವು ಬ್ಲೇಮ್ ಮಾಡೋದು ಅಗೇನ್ ಬ್ಯಾಂಗ್ಳೂರ್ not safe ಅನ್ನುವಂಥದ್ದು, ಇದು ಎಷ್ಟು ಸರಿ ಅಂತ.
ಅದು ತಪ್ಪು. ಬ್ಯಾಂಗ್ಳೂರ್ not safe ಅಂತ ಹೆಂಗೆ ಹೇಳ್ತೀರಾ?
ಹಾಗಿದ್ರೆ ಇದನ್ನು ತಪ್ಪಿಸೋಕೆ ಏನು ಮಾಡಬೇಕು?
ತಪ್ಸಕ್ಕೆ.
I think ಹೆಣ್ಮಕ್ಳು
ನೋಡಿ ರಾಘವೇಂದ್ರ ಅವರು ಒಂದು ಮಾತು ಹೇಳಿದರು, event manager,
hmm
"We are respecting the law of the land."
Hmm hmm
What you mean by that? If that would have been the case, this issue never would have arised at all.
Hmm
ಅವನು much ahead of his schedule, whatever is there, he would have applied for the license of police first, then other things.
hmm hmm Hmm
ಅದೇ ನ್ಯೂಕ್ಲಿಯಸ್ ಆಫ್ the organisation.
ಹ್ಮ್
ಅದೇ ಇಲ್ಲ ಅಂತೇಳಿ ಇವ್ರು ಎಲ್ಲ ಮಾಡಿದ್ದೀವಿ, ಎಲ್ಲ ಮಾಡಿದ್ದೀವಿ, ಇಷ್ಟೆಲ್ಲ ರೆಸ್ಪೆಕ್ಟ್ ಆ್ಯಂಡ್ ಸ್ಟಿಲ್ ನೀವು ಹೇಳಿದರೆ ಪೋಸ್ಟ್ ಮಾಡಿರೋ ಇವೇ ಪದಗಳನ್ನು ನೋಡಿದರೆ they have to be booked for blackmailing and
ಹ್ಮ್ ಎಸ್. ಹ್ಮ್ hmm ಅಲ್ಲ, IG ಆ ವಿಚಾರವಾಗಿ ಒಂದು ಸಂದೇಶ ಕೊಟ್ಟ ನಂತರ ಆ ಪೋಸ್ಟ್ಗಳೆಲ್ಲ ಡಿಲೀಟ್ ಆಯಿತು. ಇಲ್ಲ ಇಲ್ಲ, ಆ ಪೋಸ್ಟ್ಗಳಿತ್ತು.
ಇಲ್ಲ, they would have been booked, yeah.
IG ಅದು ಹೇಳಿದ್ರು, ಈ ಯಾರ್ಯಾರಿಗೆ ಮಾಡಿದೆ ಪೋಸ್ಟ್ ಮಾಡಿದ್ರು ನಿಮ್ಮ ಮೇಲೆ ಕ್ರಮ
It is not only that, misleading The whole world.
S Dilip, ಈ ಥರದ ಈವೆಂಟ್ಗಳಿಗೆ ಲಿಕ್ಕರು ಅಥವಾ ಡ್ರಗ್ ಮಾಫಿಯಾ ಕೂಡ ಇಲ್ಲಿದೆ ಅನ್ನೋದು ನೀವು ಒಪ್ತಿರೋ ಬಿಡ್ತಿರೋ ಗೊತ್ತಿಲ್ಲ. ನಮ್ಮ ಸ್ಟಿಂಗಲ್ಲಿ ನಾವು ಕಣ್ಣಾರೆ ಕಂಡಿದ್ದೀವಿ, ಅಲ್ಲಿ ಗಾಂಜಾ ಮತ್ತು ಅಫೀಮಿನ ಆರ್ಭಟ ಕೂಡ ಇತ್ತು ಅನ್ನೋದು. ಇದನ್ನೆಲ್ಲ ಬ್ಯಾನ್ ಮಾಡಿಬಿಟ್ರೆ ಬರೀ DJ ಸಂಗೀತ ಅಷ್ಟೇ ಕೇಳಿ, ನೀವು ಒಬ್ಬ ಒಳ್ಳೆ ಆರ್ಟಿಸ್ಟು ಅಫ್ಕೋರ್ಸ್ ಸಂಗೀತನಷ್ಟೇ ಕೇಳಿ ಅಂದರೆ ಇವತ್ತಿನ ಯೂತ್ ಇಷ್ಟೇ ಪ್ರಮಾಣದಲ್ಲಿ ಬರ್ತಾರ?
ಸರ್, ಎಲ್ಲರೂ ಒಪ್ಕೊಳ್ಳೋದಿಲ್ಲ ಈ ವಿಷಯ. One thing, it's a free country that we live in. ಇಲ್ಲಿ ಯಾರು ಚಿಕ್ಕ ಮಕ್ಕಳು ಸ್ಕೂಲ್ಗೆ ಹೋಗೋರು ಅಥವಾ ಫಸ್ಟ್ PUCಗೆ ಹೋಗೋ ಹುಡುಗರು ಯಾರು ಪಾರ್ಟಿಸಿಪೇಟ್ ಮಾಡಲ್ಲ ಇಲ್ಲಿ. Everybody are adults, mostly they are all working class people.
ಇವತ್ತು ನಿಮಗೆ ನೆನಪಿರ್ಬೋದು, ಕಳೆದ ಒಂದು ಪಬ್ಬಲ್ಲಿ, I think Wilson garden ಹತ್ರ ಒಂದು ಪಬ್ಬಲ್ಲಿ, ಸೊ SSLC ಮಕ್ಕಳನ್ನ ಪಬ್ಬಲ್ಲಿ ಕರ್ಕೊಂಡು ಬಂದು ಮನೆಗೆ ಬಿಟ್ಟಂತ ಉದಾಹರಣೆ ಇದೆ.
ಹ್ಞೂ
ಇಲ್ಲ ಅಂತ ಹೋಗೋದಿಲ್ಲ ಅಂತಲ್ಲ.
ಹೌದು, ಇಲ್ಲ, ಅದು ನನಗೂ ಜ್ಞಾಪಕ ಇದೆ.
ಹ್ಮ್
ಅದು ಯಾರು ನಡೆಸ್ತಾರೋ ಅವ್ರನ್ನ ಬ್ಲೇಮ್ ಮಾಡಬೇಕು.
ಹ್ಮ್ ಹ್ಮ್
That is important. ID card check ಮಾಡಬೇಕು, are they above 18 years or are they above 21 years?
hmm
ಅದು ಅಲ್ಲಿ ಸೆಕ್ಯೂರಿಟಿ ಅಲ್ಲಿ ಇದಾಗಿದೆ. So it does not mean that ಎಲ್ಲರೂ ಹಂಗೆ ಮಾಡ್ತಾರೆ ಅಂತ.
hmm ಹ್ಮ್
ಇವಾಗ ನಾನು if when I go with my sister, she is short, ID card ಕೇಳೇ ಕೇಳ್ತಾರೆ.
hmm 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 ಹ್ಮ್
ಒಂದು, see, again, it's a free country, ಅದು ಅವ್ರ ಚಾಯ್ಸ್. ನೀವು ಅದು ಮಾಡಬೇಡಿ, ಇದು ಮಾಡಬೇಡಿ ಅಂತ ನಮ್ಗೆ ಹೇಳೋಕೆ ಯಾರಿಗೂ ಹಕ್ಕಿಲ್ಲ ಒಂದು.
ಅಂದರೆ 20 ವರ್ಷ, 21 ವರ್ಷ ಆದಮೇಲೆ ಅವ್ರು ಏನು ಮಾಡಿದ್ರು ಸರಿನಾ?
ಆ್ಯಂಡ್ ಸರ್, ಅವ್ರ ತಂದೆ ತಾಯಿ ಅವ್ರಿಗೆ ಬುದ್ಧಿ ಹೇಳಬೇಕು, ಪ್ಲಸ್ ಅವ್ರಿಗೂ.
ಅಲ್ಲ, ಸಮಾಜದಲ್ಲಿ ಏನು ಮಾಡಿದ್ರು ಸರಿಯಾ? ಕುಡಿದ್ಬಿಟ್ಟು ಡ್ರಗ್ಸ್ ಹಾಕೊಂಡು ಏನು ಮಾಡಿದ್ರು ಸರಿನಾ ಅವನು?
ಸರ್, ಎಲ್ಲರೂ ಡ್ರಗ್ ಮಾಡ್ತಾರೆ ಅನ್ನೋದು ಅದು ಖಡಾಖಂಡಿತವಾಗ್ಲೂ ಸುಳ್ಳು ಸರ್.
ಎಸ್, ಈ ಈವೆಂಟ್ಗಳನ್ನ ಆರ್ಗನೈಸ್ ಮಾಡುವವರು ಅದಕ್ಕೆ ಸರಿಯಾದಂತಹ ಭದ್ರತೆಯನ್ನು ಕೊಡಬೇಕು ಮತ್ತು ಅವರೇ ಈ ಥರದ ಎಲ್ಲ ಘಟನೆಗಳಿಗೆ ಜವಾಬ್ದಾರಿ ಆಗಬೇಕು ಅನ್ನುವಂಥದ್ದು.